ತುಮಕೂರಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ರವರು, ನಮ್ಮ ಕೇಂದ್ರ ಸಚಿವರಾದಂಥ ಸೋಮಣ್ಣವರು ಮತ್ತು ನಮ್ಮ
ಛಲವಾದಿ ನಾರಾಯಣ.
ಛಲವಾದಿ ನಾರಾಯಣ ಸ್ವಾಮಿಯವರು ಮತ್ತು ಮತ್ತು ಎಲ್ಲ ತುಮಕೂರು ಜಿಲ್ಲೆಯ ಶಾಸಕರುಗಳು ಮತ್ತು ಎಲ್ಲ ಪ್ರಮುಖರು ಜನಾಕ್ರೋಶ ಯಾತ್ರೆಗೆ ಪಾಲ್ಗೊಳ್ತಾ ಇದ್ದಾರೆ. ಏಕೆಂದರೆ ಏನು ಎಲ್ಲ ಬೇಸಿಕ್ಕು ಏನು ಡೀಸೆಲ್ ಬೆಲೆ ಡೀಸೆಲ್ ಬೆಲೆ ಡೀಸೆಲ್ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿರೋಂಥದ್ದು, ಮತ್ತು ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿರೋಂಥದ್ದು, ಮತ್ತು ಜನಸಾಮಾನ್ಯರಿಗೆ ಏನೇನು ಕರಪ್ಷನ್ಸ್ ಜಾಸ್ತಿ ಆಗಿರೋಂಥದ್ದು, ಲಂಚ ತಾಂಡವಾಡ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಇದ್ರ ವಿರುದ್ಧ ಮತ್ತೇನು ಪುಲ್ಮಾ.
ಹನ್ನೊಂದನೇ ತಾರೀಕು ಬೆಂಗಳೂರಿನಲ್ಲಿ ಸಮಾವೇಶ ನಡೆಯೋದಿದೆ. ಆ ಒಂದು ತುಮಕೂರಿನಲ್ಲಿ ನಡೆಯುವಂಥ ದೊಡ್ಡ ಸಮಾವೇಶಕ್ಕೆ, ಜನಾಕ್ರೋಶ ಯಾತ್ರೆಗೆ ಗುಬ್ಬಿ ತಾಲೂಕಿಂದಲೂ ಕೂಡ ಜನ ಹೋಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ ಆಗಿರೋದ್ರಿಂದ ನಾವು ತುಮಕೂರು ಗುಬ್ಬಿಯ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚು ಕಾರ್ಯಕರ್ತರು, ಜನಗಳು, ಅನ್ಯಾಯ ಆಗಿರುವಂಥವ್ರು, ರೈತರು, ದಲಿತರು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಮನವಿ ಮಾಡೋಕ್ಕೋಸ್ಕರ ಈ ಮಾಧ್ಯಮವನ್ನ ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ವಿ.
ರಾಜ್ಯದ ಸಣ್ಣ ಸಣ್ಣ ಸಮಾಜವನ್ನು ಕೂಡ ಹಿಂದೂ ಸಮಾಜವನ್ನು ಜಾತಿಯ ಉಪ ಪಂಗಡಗಳ ಜೊತೆ ಸೇರಿಸ್ಕೊಂಡು ಒಡೆದು ನಾನು ಏನಾದರೂ ಕೂಡ ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ತುಂಬ ಹೆಚ್ಚು ಬೆಲೆ ಇದೆ ಅನ್ನೋದು ಪಾಕಿಸ್ತಾನದಲ್ಲಿ ಅಂತ ಇವತ್ತು ನಮಗೆಲ್ಲ ಆಗಾಗಲೇ ಗೊತ್ತಾಗ್ತಿದೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ನೀವು ಅನ್ಫಿಟ್ ಇದ್ದೀರಿ, ಕೂಡಲೇ ರಾಜೀನಾಮೆ ಕೊಡಬೇಕು, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರೋದಕ್ಕೆ ಅನ್ಫಿಟ್ ಇದ್ದೀರಿ ಅನ್ನೋ ಅಂಥ ವಿಚಾರವನ್ನು ಇಟ್ಕೊಂಡು ಎಂಟನೇ ತಾರೀಕು ಒಂದು ಹೋರಾಟವನ್ನು ಮಾಡ್ತಿದ್ದೀವಿ. ತಾವು ಗುಬ್ಬಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಎಲ್ಲ ಕಾರ್ಯಕರ್ತರುಗಳ ಜೊತೆ ಎಲ್ಲ ವಿವಿಧ ಸಂಘಟನೆ ಎಲ್ಲ ಪ್ರಮುಖರುಗಳು ಕೂಡ ಭಾಗವಹಿಸಬೇಕು ಅಂತ ಮಾಧ್ಯಮದ ಮುಖಾಂತರ ಕೋರ್ತಾ ಇದ್ದೀವಿ.
ಕಾರ್ಯಕರ್ತರು, ಪ್ರಮುಖರು, ಎಲ್ಲ ಮುಖಂಡರು ಎಲ್ಲ ಬರ್ಬೇಕು ಒಗ್ಗಟ್ಟಾಗಿ ಅಂತ ಮಾಧ್ಯಮದ ಮುಖಾಂತರ ಕೇಳ್ಕೊಂಡೆ.